ಮಜಾದ ದೇವರ ತಲೆಗೆ ಒಂದಿಷ್ಟು ಇಟ್ಟು ಹಾಕೋದಲ್ಲೇನು? ದೇವರ ತಲೆಗೆ ಒಂದು ಕಿರೀಟ ಅಂತ ಮಾಡಿಸಿ ಹಾಕ್ತೀವಿ. ಕಿರೀಟ ಅದು ಬಂಗಾರದ ಗಿರೀಟ, ಒಳಗೆ ತಗಡ, ಅದನ್ನು ದೇವರಿಗೆ ಹಾಕ್ತೇವೆ. ಅವ ದೇವರಿಗೆ ಹೆಂಗೆ ಅವ ಗೊತ್ತಾಗೋದಿಲ್ಲ, ಒಳಗೆ ತಗಡದ ಮ್ಯಾಲೆ ಕೆಂಪದ. ಮಜಾದ ಜೀವನ ಅಂದ್ರೆ ಮಜಾ. ಆ ಬಳಿಕ ಹಾಕಿ ಊರು ತುಂಬ ಹೇಳ್ದ, ನೀವು ಹೋಗಿದ್ರೇನು ಗುಡಿಗೆ ಅಂತ. ಯಾಕೆ, ಏನಾಯ್ತು? ನೀವು ನೋಡೇ ಇಲ್ಲ ಕಾಣ್ತದ. ಏನಾಯ್ತು ನೋಡಿ ಬರ್ರಿ, ಆ ಬಳಿಕ ಹೇಳ್ತೀನಿ ಅಂತ. ಇವ ಓಡಿ ಹೋಗಿ ನೋಡ್ದ, ಏನಾಗ್ಯದತ್ತ, ಏನೋ ಆಗ್ಯದ ತಿಳ್ಕೊಂಡಿದ್ದ. ಅದೇನು ಕಿರೀಟ ಇತ್ತಲ್ಲ ಅಂತ. ಕಿರೀಟ ನೋಡಿದ್ರೇನು ಅಂದ. ಹೌದು ನೋಡಿದೆ, ಅದು ನಾನೇ ಮಾಡಿದ್ದು ಅಂತ, ನಾ ಕೊಟ್ಟಿದ್ದು, ನಮ್ಮ ಕಿರೀಟ ಅದು. ದೇವರಿಗೆ ಮುಟ್ಸಿದ್ರು ಸಹಿತ ಇವ ನಮ್ಮದಂತ ಇಟ್ಟುಕೊಂಡು ಹೊರಟ ಅಂದ್ರೆ ಮುಟ್ಸೋದಕ್ಕೆ ಅರ್ಥ ಏನದ? ತ್ಯಾಗ ಎಲ್ಲಿ ಬಂತು? ಎಲ್ಲದ ತ್ಯಾಗ? ಇವ ದೇಹ ಬಿಡೋ ತಕ ಇಲ್ವೇ ಗುಡಿ ಬೀಳೋ ತಕ. ಅದ ನಂದೇ. ಹಿಂಗಾದ್ರೆ ವೆರಿ is ರಿನನ್ಸಿಯೇಷನ್ ಹೇಳ್ರಿ, ಎಲ್ಲದ ತ್ಯಾಗ?